ನಮಗೀಗ ಸಂತೋಷದ ಕ್ಷಣ, ಹುಟ್ಟಿದ ಹಬ್ಬದ ಶುಭಾಶಯ. ನಿನ್ನ ಜೀವನದ ಹೊಸ ಅರಮನೆ ಇದೀಗ ಶುರುವಾಗೋದು ಸ್ನೇಹವೇ. Happy birthday to you, ಆನಂದದ ಕ್ಷಣದಲ್ಲಿ ಮೂಡಲಿ ರುಚಿಗಳು. Happy birthday to you, ಹುಟ್ಟಿದ ಹಬ್ಬದ ಸ್ವಪ್ನದ ಹೊಳೆಗಳು. ಎಲ್ಲ ಹೂಗಳು ನಿನ್ನ ಧರಿಸಿ ನೂರು ಸುಗಂಧ ತರಿಸಲಿ. ಇಷ್ಟು ನಿನ್ನ ಹೃದಯಕ್ಕೆ ಹಾರವು ಅಪ್ಪಿ ಪೂರ್ವ ಮೋದೆ ನೋಡು.
ನಿನ್ನ ಕಣ್ಮಣಿಯಲಿ ಹೊಳೆಯಲಿ ಹೊಳೆ ಕನಸು ಮರೆಯಲಿ ಯಶಸ್ಸಿನ ಶಿಖರ ಮುತ್ತಿನ ಚುಕ್ಕಿಗಳು ಹೊಳೆಗಾಗಲಿ ಹರದ ಪುಲಿ ಸೇರಲಿ ನಿನ್ನ ಹಸಿರು.
ಸ್ನೇಹದೊಳೊಳೆ ಹರಿದ ಸಾಗರ, ಅಗಲಿಸದ ನಿನ್ನ ಹೊಂಬೆಳಕು. ಎಲ್ಲ ಯಾವಷ್ಟು ಎತ್ತರವೋ ಅಷ್ಟು ಸಹ ನೀಡಲಿ ಪ್ರೀತಿಯ ತಾವು. Happy birthday to you, ಆನಂದದ ಕ್ಷಮೆಯಲ್ಲಿ ಮೂಡಲಿ ರುಚಿಗಳು. Happy birthday to you, ಹುಟ್ಟಿದ ಹಬ್ಬದ ಸತ್ವದ ಹೊಳೆಗಳು.
ಇಂತಹ ವ್ಯಕ್ತಿಯನ್ನು ಇಂದು ನಾವು ನಮ್ಮ ನಡುವೆ ಆತ್ಮೀಯ
ಸ್ನೇಹದ ಹೊಳೆ ಹರಿದ ಸಾಗರ, ಅಗಲಿಸದ ನಿನ್ನ ಹೊಂಬೆಳಕು. ಎಲ್ಲ ಯಾವಷ್ಟು ಎತ್ತರವೋ ಅಷ್ಟು ಸಹ ನೀಡಲಿ ಪ್ರೀತಿಯ ತಾವು.
Happy birthday to you ಆನಂದದ ಕ್ಷಮೆಯಲ್ಲಿ ಮೂಡಲಿ ರುಚಿಗಳು ಹ್ಯಾಪಿ ಬರ್ತ್ಡೇ ಟು you ಹುಟ್ಟಿದ ಹಬ್ಬದ ಸತ್ಮದ ಹೊಳೆಗಳು ಹುಟ್ಟಿದ ಹಬ್ಬದ ಶುಭಾಶಯ ನಿನ್ನ ಜೀವನದ ಹೊಸ ಅರಮನೆ ಇದೀಗ ಶುರುವಾಗೋದು ಸ್ನೇಹವೇ ಹ್ಯಾಪಿ ಬರ್ತ್ಡೇ ಟು you ಆನಂದದ ಕ್ಷಮೆಯಲ್ಲಿ ಮೂಡಲಿ ರುಚಿಗಳು ಹ್ಯಾಪಿ ಬರ್ತ್ಡೇ ಟು you ಹುಟ್ಟಿದ ಹಬ್ಬದ ಸತ್ಮದ ಹೊಳೆಗಳು ಎಲ್ಲ ಹೂಗಳು ನಿನ್ನ ಧರಿಸಿ ನೂರು ಸುಗಂಧ ತರಿಸಲಿ ಇಷ್ಟು ನಿನ್ನ ಹೃದಯಕ್ಕೆ ಹಾರವು ಅಪಿ ಪೂರ್ವ ನೋಡು
ವರ್ಷದ ಮುಂಚೆಯಿಂದ ನಾವು ಕೆ ಎಂ ಬಂದಿದ್ದಾರೆ ಬಂದಿದ್ದಾರೆ.
ನಿನ್ನ ಕಣ್ಮಣಿಯಲಿ ಹೊಳೆಯಲಿ ಹೊಳೆ ಕನಸು ಮರೆಯಲಿ ಯಶಸ್ಸಿನ ಶಿಖರ ಮುತ್ತಿನ ಚುಕ್ಕಿಗಳು ಹೊಳೆಗಾಗಲಿ ಹರದ ಪುಲಿ ಸೇರಲಿ ನಿನ್ನ ಹಸಿರು.
ಹಾಗೆ ತ್ರಿಮೂರ್ತಿಗಳು ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂರು ಜನ ಇಲ್ಲೇ ಇದ್ದಾರೆ. ಯುವರಾಜ್ ಮೇಲೆ ಭಾಳ ಪ್ರೀತಿಯಿಂದ ಆಶೀರ್ವಾದ ಮಾಡಿದ್ರು. ಬೇಲಿಮಠ ಸ್ವಾಮಿಗಳು ಒಂದು ನಲವತ್ತು ವರ್ಷದಿಂದ ನನಗೂ ಆಶೀರ್ವಾದ ಮಾಡಿದ್ರು.
ಸ್ನೇಹದೊಳೊಳೆ ಹರಿದ ಸಾಗರ ಅಗಲಿಸದ ನಿನ್ನ ಹೊಂಬೆಳಕು ಎಲ್ಲ ಯಾವಷ್ಟು ಎತ್ತರವೋ ಅಷ್ಟು ಸಹ ನೀಡಲಿ ಪ್ರೀತಿಯ ತಾವೆ ಟು you ಆನಂದದ ಕ್ಷಮೆಯಲ್ಲಿ ಮೂಡಲಿ ರುಚಿಗಳು ಹ್ಯಾಪಿ ಬರ್ತ್ಡೇ ಟು you ಹುಟ್ಟಿದ ಹಬ್ಬದ ಸತ್ವದ ಹೊಳೆಗಳು
ಒಳ್ಳೇದಾಗ್ತದೆ, ಒಳ್ಳೇದಾಗ್ತದೆ ಅಂತ. ಅದು ಕಾಂಗ್ರೆಸ್ ರ್ಯಾಲಿ ಹೋಗಿಲ್ಲ, ಮಠಕ್ಕೆ ಹೋಗಿದ್ವಿ, ಅಲ್ಲೇ ಊಟ ಮಾಡಿದ್ವಿ. ಯುವರಾಜ್ ಏನೋ ಕೆಲಸ ಎಲ್ಲ ಮಾಡ್ಕೊ, ಒಳ್ಳೇದಾಗುತ್ತಪ್ಪ, ಏನೋ ಒಂದು ಲೇಟ್ ಆಗ್ತದೆ ಅಂತ ಹೇಳಿ. ಹಾಗೆ ಒಂದು ಮೂರು ತಿಂಗಳ ಹಿಂದೆ ಎಲೆಕ್ಷನ್ ಇತ್ತು, ಹಾಗೆ ಗೋಡೆ ಹಾಕಿದ್ವಿ. ಅಲ್ಲಿ ಚಿಕ್ಕಪೇಟೆಗೆ ಹೋಗಿ ನಿಂತ್ಕೊಂಡ್ವಿ. ಅಲ್ಲೂ ಭಾಳ ಒಳ್ಳೆ ಮೆಜಾರಿಟಿ ಬಂತು, ಕಾಂಗ್ರೆಸ್. ಎಲ್ಲ ಮಠದ ಸ್ವಾಮಿಗಳು ಭಾಳ ಆಶೀರ್ವಾದ. ಈಗ ಮೂರು ಜನ ಮಾಡಿದ್ರು ಸ್ವಾಮಿಗಳು, ನಮ್ಮ ಬೆಲ್ಲನ, ನಮ್ಮ ಕ್ರಿಶ್ಚಿಯನ್ ಚರ್ಚಿನ ಫಾದರ್ ಚೆನ್ನಾಗಿ ಮಾಡಿದ್ರು. ಒಳ್ಳೆಯದಾಗುತ್ತೆ. ಇದೇ ರೀತಿಯ ನಾವು ಬುನಾದಿ ನಾವು ಅವಾಗಿಂದ ನಡ್ಕೊಂಡ್ಬಂದಿದ್ದೀವಿ. ಕೆ ಎಂ ಆರ್ ನೋಡ್ಕೊಂಡ್ಬಂದಿದ್ದೀವಿ. ಬಡವರಿಗೆ ದಾನ ಧರ್ಮ ಇವಾಗ ಯಾರು ಮಾಡಲ್ಲ, ನಾವು ಮಾಡ್ದಂಗೆ ಇವಾಗ ಯಾರು ಮಾಡಲ್ಲ. ಸಾವಿರಾರು ಕೆ ಜಿ ಅಕ್ಕಿ, ಸಾವಿರಾರು ಕೆ ಜಿ, ಲಕ್ಷಾಂತರ ಕೆ ಜಿ ಬುಕ್ಕು, ಇದೆಲ್ಲ ಬೇಜಾರು ಸಾವಿರಾರು ಗಾಡಿಗಳು ಕೊಟ್ಬಿಟ್ಟಿದ್ದೀವಿ. ಆಗ ನಮ್ಮ ಕಾರ್ಯಕರ್ತರಿಗೆ ನಾವೇನು ಊಟದ ವ್ಯವಸ್ಥೆ ಮಾಡಿದ್ವಿ, ಕೊಟ್ಟಿದ್ದ ಅವ್ರ ಬೆಕ್ಕ ದಾರಿ ತೋರಿಸಿದ್ವಿ, ಅವೆಲ್ಲ ನೀವು ತಿರಸ್ಕಾರ ಮಾಡಬೇಕು. ಮುಂದಕ್ಕೆ ಒಳ್ಳೆಯದಾಗಿ ನಾನು ಯಾವ ರೀತಿ ನಡ್ಕೊಂಡಿದ್ದೀನಿ ಅದೇ ರೀತಿ ಗುರು ಹಿರಿಯರಿಗೆ ಗೌರವಿಸಬೇಕು. ನಮ್ಮ ಕೆ ಎಂ ಆರ್ ಲೀಡರ್ಗಳು ನಾವು ಯಾವತ್ತೂ ಅವ್ರ ಅವ್ರ ಆಶೀರ್ವಾದ ಪಡ್ಕೊಬೇಕು. ಈ ಥರ ಯಾರು ಯಾರೇ ದೊಡ್ಡವರಿರಲಿ, ನಿಮಗೆ ಯಾರು ದೊಡ್ಡವರಿದ್ರು ಕೂಡ ಒಂದು ನಮಸ್ಕಾರ ಮಾಡಿ ಅಷ್ಟೇ, ಏನೂ ಇಲ್ಲ. ನಾನು ಹಂಗೆ ಮುಂದೆ ಬಂದಿದ್ದು, ನೀನು ಹಂಗೆ ಬಾ. ಇಷ್ಟು ಹೇಳ್ತಾ ನಿಮಗೆ ಜನ್ಮದಿನದ ಶುಭಾಶಯಗಳು. ಮತ್ತೆ ಮತ್ತೆ ಜನ್ಮದಿನ ಬರಲಿ, ಆಚರಣೆ ಮಾಡು, ದೇವರು ಸಂಪೂರ್ಣ ಒಳ್ಳೇದು ಮಾಡಲಿ.
ಸ್ನೇಹದ ಹೊಳೆ ಹರಿದ ಸಾಗರ
ನನ್ನ ಸಂಪೂರ್ಣ ಆಶೀರ್ವಾದ.
ಇವತ್ತು ಮಾತು ಮುಗಿಸ್ತೀನಿ.
ಅಗಲಿಸದ ನಿನ್ನ ಹೊಂಬೆಳಕು.
ಜೈ ಹಿಂದ್.
ಇವತ್ತು ವೇದಿಕೆ ಮೇಲೆ ಗಣ್ಯಾತಿ ಗಣ್ಯ ವ್ಯಕ್ತಿಗಳು, ನಮ್ಮ ಸಿದ್ಧ ನಮ್ಮ ಆ, ಬೇಲಿಮಠದ ಸ್ವಾಮಿಗಳಾದಂಥ ಶಿವರುದ್ರ ಸ್ವಾಮೀಜಿಗಳು ಮತ್ತು ಅಶ್ರಫ್ ಅಲಿರವರು ಮತ್ತು ನಮ್ಮ ಆಲ್ಫ್ರೆಡ್ ಸುದರ್ಶನ್ ರವರು ಹಾಗೂ ಎಲ್ಲ ಇವು ಎಲ್ಲ ನಮ್ಮ ಆ, ಹಿರಿಯರಿದ್ದೀರಿ. ಪ್ರತಿ ವರ್ಷ ಕೂಡ ನೀವು ಎಲ್ಲ ಕಾರ್ಯಕ್ರಮಗಳು, ನಾವು ಯಾವುದೇ ಕಾರ್ಯಕ್ರಮ ಮಾಡಿದ್ರು ಕೂಡ ನೀವೆಲ್ಲ ಬಂದು ನಮ್ಗೆ ಆಶೀರ್ವಾದ ನೀಡಿದ್ದೀರಾ. ಮೊದಲನೇ ಬಾರಿ ನೀವು ನಮ್ಮ ವಾರ್ಡ್ ಆಫೀಸ್ ಓಪನ್ ಆದಾಗ ವಾರ್ಡ್ ಆಫೀಸಿಗೆ ಬಂದು ತಾವೆಲ್ಲ ಆಶೀರ್ವಾದ ಮಾಡಿದ್ರಿ. ಆವಾಗ ನಾನು ಆ ಸಂದರ್ಭದಲ್ಲಿ ಕಾರ್ಪೊರೇಟರ್ ಆಗಿದ್ದೆ, ಇದೊಂದು ಸೆವೆನ್ ಇಯರ್ಸ್ ಬ್ಯಾಕ್, ಏಳು ವರ್ಷದ ಹಿಂದೆ. ಸೊ ಪ್ರತಿ ಸದಾ ನಮ್ಮ ನಿಮ್ಮ ಸಂಪರ್ಕ, ನಿಮ್ಮ ಆಶೀರ್ವಾದ ನನಗೆ ಸದಾ ಇದೆ. ಭಾಳ ಸಂತೋಷ ತಾವೆಲ್ಲ ಬಂದು ನನಗೆ ಇವತ್ತು ಆಶೀರ್ವಾದ ಮಾಡ್ತಾ ಇರೋದಕ್ಕೆ. ಹಾಗೆ ನಮ್ಮೆಲ್ಲರ ಆ, ನೆಚ್ಚಿನ ನಾಯಕರು, ನನಗೆ ಮಾರ್ಗದರ್ಶಕರು ಹಾಗೂ ಅವ್ರನ್ನ ಯಾವಾಗಲೂ ನಾನು ಹ್ಯೂಮನ್ ಎನ್ಸೈಕ್ಲೋಪೀಡಿಯಾ ಅಂತಾನೆ ಕರಿತಾ ಇರ್ತೀನಿ, ನಮ್ಮ ಕೆ ಎಂ ನಾಗರಾಜ್ ಸಾಹೇಬರು. ಅವರಿವತ್ತು ಯಾವುದೋ ಬೇರೆ ಕಾರ್ಯಕ್ರಮ ಇತ್ತು, ಅವರು ಆ ಕಾರ್ಯಕ್ರಮನ ಹೊರತುಪಡಿಸಿ ಇವತ್ತು ನನಗೆ ಬಂದು ಆಶೀರ್ವಾದ ಮಾಡಲಿಕ್ಕೆ ಬಂದಿರತಕ್ಕಂಥದ್ದು ನನಗೆ ಭಾಳ ಸಂತೋಷ ಅಂತ ವಿಚಾರ ಸರ್. ತುಂಬ ಸಂತೋಷ ಆಯ್ತು ತಾವು ಬಂದಿದ್ದು. ಹಾಗೆ ನಮ್ಮ ಕೇಂದ್ರ ಕಾಂಗ್ರೆಸ್ ಅಧ್ಯಕ್ಷರಾದಂಥ, ಕಾಂಗ್ರೆಸ್ ಜಿಲ್ಲಾಧ್ಯಕ್ಷರಾದಂಥ ನಮ್ಮ ಗೌತಮ್ ಸರ್ ಅವರು, ಗೌತಮ್ ಸರ್ ಅವ್ರಿಗೂ ನಮಗೂ ಸುಮಾರು, ನಮ್ಮ ತಂದೆಯವ್ರಿಗೂ ಅವ್ರಿಗೂ ಸುಮಾರು ವರ್ಷಗಳಿಂದ ನಂಟಿದೆ. ಇತ್ತೀಚೆಗೆ ಒಂದು ನಂಟು ಕೂಡ ಅದು ಬೇರೆ ರೀತಿಯ ಒಂದು ನಂಟು. ಯಾವ ಥರ ಅಂದರೆ, ಅವರು ಕೆ ಜಿ ಎಫ್ ಅಲ್ಲಿ ಕಂಟೆಸ್ಟ್ ಮಾಡಿ ಪಾಪ ಸೋತ್ರು. ನಮಗೂ ಅವ್ರಿಗೂ ಕೆ ಜಿ ಎಫ್ ಅನ್ನೋದು ಅದು ಸೆಟ್ಟೇ ಆಗ್ಲಿಲ್ಲಪ್ಪ, ಅದು ಏನಕ್ಕೋ ಸೆಟ್ಟೇ ಆಗ್ಲಿಲ್ಲ. ಇವ್ರಿಗೂ ಸೆಟ್ ಆಗ್ಲಿಲ್ಲ, ನಮಗೂ ಸೆಟ್ ಆಗಿಲ್ಲ. ಕೆ ಜಿ ಎಫ್ ಅನ್ನೋ ಪದ ಅದು ಸೆಟ್ಟೇ ಆಗ್ಲಿಲ್ಲ ನಮಗೆ. ಅವ್ರು ಕೆ ಜಿ ಎಫ್ ಅಲ್ಲಿ ಸೋತ್ರು, ನಮ್ಗೆ ಇಲ್ಲಿ ಯಾವನು ಕೆ ಜಿ ಎಫ್ ಅಂತ ಬಂದ್ಬಿಟ್ಟು ಬಂದಿದೆ ಇದು ಪ್ರಾಬ್ಲಮ್. ಸೊ ನಮಗೂ ಅವ್ರಿಗೂ ಕೆ ಜಿ ಎಫ್ ಅನ್ನೋದೇ ಯಾಕೋ ಸೂಟ್ ಆಗ್ತಾ ಇಲ್ಲ. ಸೊ ಇದು ಆ, ಹಾಗೆ ಆ, ಇವತ್ತು ಸಹಸ್ರಾರು ಸಂಖ್ಯೆಯಲ್ಲಿ, ನೂರಾರು ಸಂಖ್ಯೆಯಲ್ಲಿ ನೀವೆಲ್ಲ ಜನ ಬಂದು ಇವತ್ತು ನನ್ನ ಬರ್ತಡೇ ಅಂದ್ರೆ ಇದು ನನ್ನ ಹುಟ್ಟುಹಬ್ಬ ಅಲ್ಲ, ಎಲ್ಲ ನಿಮ್ಮ ಹುಟ್ಟುಹಬ್ಬದ ರೀತಿ ಇಡೀ ಚಿಕ್ಕಪೇಟೆಯಲ್ಲಿ ಸಂಭ್ರಮಾಚರಣೆ ಮಾಡ್ತಿದ್ದೀರಾ. ಈ ನಾನು ನಾನೇನ್ ಅನ್ಕೊಂತಿದ್ದೆ, ಪ್ರತಿ ವರ್ಷ ನನ್ನ ಹುಟ್ಟುಹಬ್ಬ ಬಂದಾಗ ನನ್ನ ತಂದೆ ತಾಯಿ ಹೆಸರು ಉಳಿಸ್ಬಿಟ್ರೆ ಸಾಕಪ್ಪ ನನಗೆ ಜೀವನದಲ್ಲಿ ಸಾಕು ಅಂತ. ಆದ್ರೆ ವರ ಪ್ರತಿ ವರ್ಷ ನಮ್ದು ಬರ್ತಡೇ ನಮ್ಮ ಜನಸಾಗರ ನಾವು ನೀವೆಲ್ಲ ಮಾಡೋದು ನೋಡಿ ನನಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ, ನನಗೆ ಯಾವುದೋ ಒಂದು ದೇವರು ನನಗೆ ಒಂದು ಒಂದು ಕಾರಣದಿಂದ ಒಂದು ಜನ್ಮ ಕೊಟ್ಟವ್ರೆ ನಿಮ್ಮೆಲ್ಲರೂ ಸೇವೆ ಮಾಡ್ಲಿಕ್ಕೆ ಅಂತ ನನಗೆ ಅನ್ಸುತ್ತೆ. ಯಾಕಂದ್ರೆ ಇವತ್ತು ನಮ್ಮ ತಂದೆಯವರ ಅಧಿಕಾರದಲ್ಲಿ ಇಲ್ಲ, ನಾನು ಕೂಡ ನಂದು ನಾನೊಬ್ಬ ನಿಕಟಪೂರ್ವ ಕಾರ್ಪೊರೇಟ್ರು, ಆದ್ರೂ ಕೂಡ ಎಷ್ಟು ಪ್ರೀತಿ ವಿಶ್ವಾಸ ನೀವೆಲ್ಲ ತೋರಿಸ್ತೀರ ಅಂತಂದ್ರೆ ನನ್ಗೇನೋ ದೇವರು ಒಂದು ಆಶೀರ್ವಾದ ಮಾಡಿದ್ರೆ ಅನ್ಸುತ್ತೆ. ಯಾಕಂದ್ರೆ ನಿಮ್ ಪ್ರೀತಿ ವಿಶ್ವಾಸ ಗಳಿಸ್ಬೇಕಾದ್ರೆ ಅದೆಲ್ಲ ಸಹಜ ಅಲ್ಲ, ಅದು ಅದು ನಿಜವಾಗ್ಲೂ ಸಹಜ ಅಂತ ವಿಚಾರ ಅಲ್ಲ. ಒಂದ್ಸಲಿ ಎಮ್ ಎಲ್ ಎ ಸೋತ್ರೇನೆ ಅಷ್ಟೇ ಮುಗೀತು ಕತೆ, ಒಂದ್ಸಲಿ ಸೋತ್ರೇನೆ ಮುಗ್ದೋಯ್ತು ಕತೆ, ಒಂದ್ಸಲಿ ಕಾರ್ಪೊರೇಟರ್ ಸೋತ, ಒಂದ್ಸಲಿ ಎಮ್ ಎಲ್ ಎ ಸೋತರೆ ಮುಗೀತು. ಆದ್ರೂ ಇಷ್ಟು ಜನ ಸಂಖ್ಯೆಯಲ್ಲಿ ನೀವೆಲ್ಲ ಬಂದು ನನಗೆ ಪ್ರೀತಿ ವಿಶ್ವಾಸ ತೋರಿಸ್ತಾ ಇರ್ತಕ್ಕಂಥದ್ದು ಅದು ನಾನು ಯಾವ್ದೋ ಈ ಹಿಂದಿನ ಜನ್ಮದಲ್ಲಿ ಬಹುಶಃ ನಾನು ಪುಣ್ಯ ಮಾಡ್ಕೊಂಡಿರ್ಬೇಕು ಅಂತ ನನಗೆ ಅನ್ಸುತ್ತೆ. ಹಾಗೆ ನನಗೆ ಇದೆಲ್ಲ ನೋಡ್ತಾ ನೋಡ್ತಾ ನನಗೆ ಹೆಚ್ಚಿನ ಜವಾಬ್ದಾರಿ, ಇದೆಲ್ಲದಕ್ಕಿಂತನೂ ನನಗೆ ಹೆಚ್ಚಿನ ಜವಾಬ್ದಾರಿ ನಿಮ್ಮೆಲ್ಲರ ಋಣ ತೀರಿಸ್ಬೇಕು, ನಿಮ್ಮೆಲ್ಲರ ಕೆಲಸ ಮಾಡಬೇಕು. ನಮ್ಮ ತಂದೆ ಏನು ಆ ಬುಡಮಟ್ಟದಿಂದ ಕಷ್ಟಪಟ್ಟು ಕೆಲಸ ಮಾಡ್ಕೊಂಡು ಈ ಮಟ್ಟಕ್ಕೆ ಇವತ್ತು ಬಂದವರು ಆ ಹೆಸರನ್ನು ಉಳಿಸ್ಬೇಕು. ಅದ್ರ ಜೊತೆಗೆ ನನಗೆ ಇವಾಗ ಹೆಚ್ಚಿನ ಜವಾಬ್ದಾರಿ, ನೀವೆಲ್ಲರೂ ಕೂಡ ನನ್ಗೆ ಇಷ್ಟೊಂದು ಪ್ರೀತಿ ವಿಶ್ವಾಸ ತೋರಿಸ್ತಿದ್ದೀರಾ. ಇದನ್ನ ನಾನು ಯಾವ ರೀತಿ ನಿಮ್ಮ ಋಣ ತೀರ್ಸ್ಕೊಳ್ಬೇಕು ಅಂತ ನನಗೆ ಇನ್ನೂವರೆಗೂ ಅರ್ಥ ಆಗ್ತಾ ಇಲ್ಲ. ಆದ್ರೂ ಕೂಡ ನಾನು ಪ್ರಾಮಾಣಿಕವಾಗಿ ನಾನು ಪ್ರಯತ್ನ ಮಾಡ್ತೀನಿ. ನಿಮ್ಮ ಸ ನಮ್ಮ ಸಮಾಜ ಸೇವೆಯಲ್ಲಿ ನಾನು ನಿರಂತರವಾಗಿ ನನ್ನನ್ನು ನಾನು ತೊಡಗಿಸ್ಕೊಳ್ತೀನಿ. ನಿಮ್ಗೆ ಸದಾಕಾಲ ನಮ್ಗೆ ನಿಮ್ಗೆ ಕಷ್ಟ ಸುಖ ಎಲ್ಲಾದ್ರಲ್ಲೂ ನಾನು ಇರ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ಎಲ್ಲಾ ಕಡೆನೂ ನಮ್ಮ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಾನು ಇದುವರೆಗೂ ನನಗೆ ಕೇಳ್ತಾರೆ, ಯಾರೋ ಕೆಲವರು ನನ್ನ ಸ್ನೇಹಿತರು ಕೇಳ್ತಾರೆ, ಸರ್ ನೀವು ಈ ತರ ಕಾರ್ಯಕ್ರಮ ಮಾಡಿದ್ರೆ ಈ ಬ್ಯಾನರ್ಗೆ ನೀವೇ ಫೋಟೋ ಕೊಡ್ತೀರಾ, ಅಥವಾ ಇಲ್ಲಿ ಸೀರೆ ನೀವು ಯಾರೋ ಹಂಚ್ತೀರಲ್ಲ ಸೀರೆ ದುಡ್ಡು ನೀವೇ ಕೊಡ್ತೀರಾ, ಅಥವಾ ಬುಕ್ಸ್ ಹಂಚ್ತೀರಾ ಅದಕ್ಕೂ ನೀವೇ ದುಡ್ಡು ಕೊಡ್ತೀರಾ? ಇಲ್ಲಪ್ಪ, ನಾನು ಏನು ದುಡ್ಡು ಕೊಡಲ್ಲ, ಎಂಥದ್ದು ಇಲ್ಲ, ಎಲ್ಲ ನಮ್ಮ ಜನನೇ ಮಾಡೋದು, ನನ್ನ ಮೇಲೆ ಪ್ರೀತಿ ವಿಶ್ವಾಸ ಇಟ್ಕೊಂಡು ಅವರೇ ಮಾಡೋದು. ನಾನು ಏನಿದ್ರು ಒಂದು ಬರ್ತಡೇ ಆದ್ಮೇಲೆ ಒಂದು ಪ್ಯಾಂಟು ಶರ್ಟ್ ತಗೊಂತೀನಿ, ಅದು ನಮ್ಮ ತಂದೆ ತಾಯಿ ಕೊಡಿಸೋದು ಒಂದು ಪ್ಯಾಂಟು ಶರ್ಟ್ ಹಾಕೊಂಡು ಬರೋದಷ್ಟೇ. ಅದು ಬಿಟ್ಟು ನಂದು ಇನ್ನೇನು ಹೆಚ್ಚಿನ ಕೊಡುಗೆ ಇಲ್ಲ, ಎಲ್ಲ ಜನನೇ ಮಾಡೋದು. ಇದು ನಿಜವಾಗ್ಲೂ ನಾನು ಹೇಳ್ತೀನಿ ಕೇಳಿ, ಇದು ಎಷ್ಟೋ ಪುಣ್ಯ ಮಾಡಿದ್ರೆ ಇದೆಲ್ಲ ಸಾಧ್ಯ. ಯಾಕಂತಂದ್ರೆ ಒಬ್ಬೊಬ್ಬ ವ್ಯಕ್ತಿಗೆ ಈ ರೀತಿ ಅಂತ ಒಂದು ಸಮಾಜ ಸಮಾಜಕ್ಕೆ ಒಳ್ಳೇದಾಗಬೇಕು ಅಂತ ಹೇಳ್ಕೊಂಡು ಇನ್ನೊಂದಷ್ಟು ಜನ ವ್ಯಕ್ತಿಗಳು ಸೇರಿ ಒಳ್ಳೊಳ್ಳೆ ಕಾರ್ಯಕ್ರಮಗಳು ಮಾಡ್ತಕ್ಕಂಥದ್ದು ನನ್ನ ಹೆಸರಲ್ಲಿ, ಅದು ನಾನು ನಿಜವಾಗ್ಲೂ ಅದನ್ನ ನಾನು ಅದೃಷ್ಟ ಅಂತಾನೆ ಭಾವಿಸ್ಕೊಳ್ಬೇಕಾಗತ್ತೆ. ಹಾಗೆ ಈ ನಮ್ಮ ಕಾರ್ಯಕರ್ತರು, ನಮ್ಮ ಯುವ ಯುವ ಮಿತ್ರರು ಎಲ್ರಿಗೂ ನಾನು ಒಂದು ಕಿವಿ ಮಾತು ಹೇಳಲಿಕ್ಕೆ ಈ ಸಂದರ್ಭದಲ್ಲಿ ಇಷ್ಟಪಡ್ತೀನಿ. ಈ ಬ್ಯಾನರ್ ಹಾಕೋದು, ಬೊಕ್ಕೆ, ಶಾಲ್ ಎಲ್ಲ ಸ್ವಲ್ಪ ದಯವಿಟ್ಟು ಕಮ್ಮಿ ಮಾಡ್ಬಿಡಿ. ಯಾಕಂದ್ರೆ ನಾನು ಈ ನನ್ನ ಬರ್ತಡೇ ಮುಂಚೆ ಕೂಡ ಹೇಳಿದ್ದೆ, ನೋಡಪ್ಪ ನೀವೇನೇ ಮಾಡಂಗಿದ್ರು ಯಾವ್ದಾದ್ರು ಒಂದು ಅನಾಥಾಶ್ರಮಗೋ ಅಥವಾ ವೃದ್ಧರಿಗೋ ಅಥವಾ ಏನೋ ನಮ್ಮ ಕೈಲಾದಂತ ಒಂದು ಸಹಾಯ ಮಾಡೋಣ. ಒಂದ್ ಎರಡ್ ಸಾವಿರ ರೂಪಾಯಿ ಕೊಟ್ಟು ನೀವು ಬ್ಯಾನರ್ ಮಾಡ್ತೀರಾ, ಅದೇ ಎರಡ್ ಸಾವಿರ ರೂಪಾಯಿ ಮನೆ ಕೊಟ್ಟರೆ ಒಂದು ತಿಂಗಳು ರೇಷನ್ ಆಗುತ್ತೆ. ಸೊ ಅದರಿಂದ ಈ ರೀತಿಯಂತ ಕಾರ್ಯಕ್ರಮಗಳು ಮಾಡಿ, ಬ್ಯಾನರು, ಫ್ಲೆಕ್ಸ್ ಇವೆಲ್ಲ ಏನಂದ್ರೆ ಫಸ್ಟೇ ನಮ್ಮ ಮೇಲೆಲ್ಲ ಕಣ್ಣು ಈ ಬಿಜೆಪಿ ಅವ್ರಿಗೆ. ಈ ಸಂದರ್ಭದಲ್ಲಿ ರಾಜಕಾರಣ ಮಾತಾಡ್ಬಾರ್ದು, ಆದ್ರೂ ಒಂದು ಮಾತಾಡ್ತೀವಿ, ಬಿಜೆಪಿ ಅವ್ರ ಕಣ್ಣು ನಮ್ಮ ಮೇಲೆ ಕಣ್ಣಿರುತ್ತೆ, ಮಾಡಿ ಮಾಡಿ ಕಣ್ಣು. ಆಮೇಲೆ ಆ ಮೀಡಿಯಾದವ್ರು ಏನೋ ಈ ಬ್ಯಾನರ್ ಹಾಕೋರು, ಅದು ಬ್ಯಾನರ್ ಹಾಕೋದು ಎಲ್ಲ ಬರುತ್ತೆ. ಇವೆಲ್ಲ ಬೇಡ, ಅದಕ್ಕೆ ಈ ತಲೆನೋವುಗಳೆಲ್ಲ ಬೇಡ. ಒಳ್ಳೆ ಕಾರ್ಯಕ್ರಮ ಮಾಡೋಣ, ಜನರಿಗೆ ಉಪಯೋಗ ಆಗ್ತಕ್ಕಂಥ ಕಾರ್ಯಕ್ರಮ ಮಾಡೋಣ. ಜೊತೆಯಲ್ಲಿ ನಾನು ನಿಮ್ ಜೊತೆಲಿ ಸದಾ ಇರ್ತೀನಿ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಕಾರ್ಯಕರ್ತರು, ಪ್ರಮುಖವಾಗಿ ನಮ್ಮ ಕಾರ್ಯಕರ್ತರು, ನಮ್ಮ ನಮ್ಮ ಲೀಡರ್ಸ್, ನನ್ನ ಸಹೋದರರು ಎಲ್ಲ ವಾರ್ಡ್ಗಳಲ್ಲಿ ಏನ್ ಇವತ್ತೆಲ್ಲ ವಿಜೃಂಭಣೆಯಿಂದ ಕಾರ್ಯಕ್ರಮಗಳನ್ನ ಮಾಡ್ತಿದ್ದೀರೋ ಅವ್ರಿಗೆ ನಾನು ಇಲ್ಲಿಂದಾನೇ ನಾನು ಮನಪೂರ್ವಕವಾಗಿ ನನ್ನ ನಮಸ್ಕಾರಗಳನ್ನ ಸಲ್ಲಿಸ್ತೇನೆ. ಹಾಗೆ ಆ, ಕೊನೆಯದಾಗಿ ಎಲ್ಲ ಕವರ್ ಮಾಡ್ತೀನಿ. ಆ, ಹಾಗೆ ಆ, ಈ medical camp, mega medical camp ಅನ್ನ ಒಂದು ಅರ್ಥಪೂರ್ಣವಂತ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ನಿರ್ಧಾರ ಮಾಡಿ ಒಂದು ಒಳ್ಳೆ ಕ್ಯಾಂಪ್ ನಡೀತಾ ಇದೆ. ಇನ್ನು ಯಾರ್ಯಾರೆಲ್ಲ ಬಂದು ಜಾಯಿನ್ ಆಗಬೇಕು, ಇನ್ನು ಯಾರ್ಯಾರು ನಿಮ್ಮ ಏರಿಯಾದಿಂದೆಲ್ಲ ಯಾರ್ಯಾರು ಬರಬೇಕು, ಯಾರು ಲೇಡೀಸ್ ಎಲ್ಲ ಕರ್ಕೊಂಡು ಅವ್ರಿಗೆಲ್ಲ ಉಚಿತವಾಗಿ ಒಂದು ಚೆಕಪ್, ಆಮೇಲೆ ಅವ್ರು ಏನಾದ್ರು ಮುಂದೆ.
ಹುಟ್ಟುಹಬ್ಬದ ಶುಭಾಶಯಗಳು. ಈ ವೇದಿಕೆ ಮೇಲೆ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಈ ಭಾವೈಕ್ಯತೆಯನ್ನು ಸಾರುವ ಬಹಳ ಅರ್ಥಪೂರ್ಣವಾಗಿ ಈ ಹಬ್ ಹುಟ್ಟುಹಬ್ಬನ ಆಚರಿಸ್ಕೊಳ್ತಾ ಇದ್ದಾರೆ. ಮತ್ತು ನಾನು ಬಹಳಷ್ಟು ಲೀಡರ್ಗಳು ನಮ್ಮ ಕಾಂಗ್ರೆಸ್ನ ಮೇರು ನಾಯಕನಾದ ಕೆ ಎಂ ನಾಗರಾಜ್ ಅವರ ಹುಟ್ಟುಹಬ್ಬದಕ್ಕೆ ಬಂದಿರೋದು ನೋಡಿದ್ದೀನಿ. ಆದರೆ ಆರ್ ವಿ ಆರ್ ಯುವರಾಜ್ ಅವರ ಪುಣ್ಯ ಏನಂದರೆ, ನಮ್ಮ ಸಾಹೇಬರು ಇವ್ರ ಬರ್ತಡೇಗೆ ಬಂದಿರೋದು ಈ ಕಾರ್ಯಕ್ರಮಕ್ಕೆ ಮೆರುಗು ತಂದಿದೆ. ಮತ್ತು ನಮ್ಮ ಯಾವತ್ತೂ ಯುವ ನಾಯಕರಾದ ಆರ್ ವಿ ದೇವರಾಜು ನಮ್ಮ ಗುರುಗಳು ಮತ್ತು ಮಮತಕ್ಕ ಅವರು ಈ ಕಾರ್ಯಕ್ರಮದಲ್ಲಿ ನಿಮ್ಮ ಮಗ ಯಶಸ್ಸು ಕಾಣ್ತಾನೆ, ನೂರು ವರ್ಷ ಬದುಕಬೇಕಂತ ಹೇಳಿ ಐಶ್ವರ್ಯ, ಆರೋಗ್ಯ ಮತ್ತು ಉನ್ನತ ಪದವಿಯನ್ನ ಸ್ವೀಕರಿಸಲಿ ಅಂತ ಹೇಳಿ ನಾನು ಹಾರೈಸ್ತಾ ಇದ್ದೇನೆ.
ಎರಡೇ ಮಾತು, ಸಮಯ ಆಗಿದೆ. ಮೊಟ್ಟ ಮೊದಲನೇದು, ಆ ಕುಟುಂಬ ಸಮಾಜಮುಖಿ ಕೆಲಸಗಳನ್ನು ದಶಕಗಳಿಂದ ಮಾಡ್ತಾ ಬರ್ತಾ ಇರ್ತಕ್ಕಂಥದ್ದು ತುಂಬ ಶ್ಲಾಘನೀಯವಾದಂಥ ವಿಚಾರ. ಎಲ್ಲ ಧರ್ಮದ ಗುರುಗಳು ಹೇಳಿದಾಗ ನನಗೋಸ್ಕರ ಬದುಕೋದು ಬದುಕಲ್ವೇ ಅಲ್ಲ, ಪರೋಪಕಾರಾರ್ಥಂ ಇದಂ ಶರೀರಂ ಅಂತಕ್ಕಂಥ ಮಾತು. ನಾಲ್ಕಾರು ಜನ ಬೇರೆಯವ್ರಿಗೋಸ್ಕರ ಬದುಕಿ ಅವರ ಕಣ್ಣಿನಲ್ಲಿ ಸಂತೃಪ್ತಿ, ಸಮಾಧಾನವನ್ನು ನಮ್ಮ ಮನಸ್ಸಿನಲ್ಲಿ ಕಣ್ ತುಂಬಿಕೊಳ್ತಕ್ಕಂಥದ್ದು, ಮನಸ್ಸು ತುಂಬಿಕೊಳ್ತಕ್ಕಂಥದ್ದು ನಿಜವಾದ ಸಾರ್ಥಕ್ಯದ ಭಾವನೆ. ಹಾಗಾಗಿ ಮಾನ್ಯ ಯುವರಾಜರವರಿಗೆ ಪ್ರತಿಕ್ಷಣ ಅನುಕ್ಷಣ ಆ ಭಗವಂತನ ಕೃಪೆ ಇರಲಿ. ಸಮಾಜಮುಖಿ ಕೆಲಸಗಳನ್ನು ಹೀಗೆ ಮಾಡ್ತಾ ಇರ್ತಕ್ಕಂಥ ಶಕ್ತಿ, ಸಮರ್ಥತೆ, ಆ ಸ್ಥೈರ್ಯ ಆ ಕುಟುಂಬದಿಂದ ಏನು ಬಂದಿದೆ, ಸಮಾಜ ಅದನ್ನು ಹಾಗೆ ಅವರು ಸಮಾಜಕ್ಕಾಗಿ, ಸಮಾಜ ಅವ್ರಿಗಾಗಿ ಜೊತೆಗಿರಲಿರ್ತಕ್ಕಂಥ ಆಶಾಭಾವನೆಯೊಂದಿಗೆ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಇದೇ ನನ್ನ ಆಶಯ. ಮತ್ತು.
ಮತ್ತು ನಮ್ಮ ಬಡೆ ಮಖಾನ್ ಮಸೀದಿಯ ಮುಖ್ಯಸ್ಥರಾದ ಅಶ್ರಫ್ ಅಲಿ ಸಾಹೇಬ್ರೆ, ಮತ್ತು ನಮ್ಮ ಮತ್ತು ಇಲ್ಲಿ ಆಗಮಿಸಿರ್ತಕ್ಕಂಥ ಇತರ ಮಹಾಶಯ ಅಂತಕ್ಕಂಥ ಒಂದು ಆಶಯವನ್ನು ನಾನು ವ್ಯಕ್ತಪಡಿಸ್ತೇನೆ. ಶ್ರೀಮಾನ್ ಆರ್ ವಿ ದೇವರಾಜರವರು ಹಾಗೂ ಶ್ರೀಮತಿ ಮಮತಾ ದೇವರಾಜರವರ ಒಂದು ಹಿನ್ನೆಲೆಯನ್ನು ಹಾಗೂ ಅವರ ಒಂದು ಖ್ಯಾತಿಯನ್ನು ಮೀರಿಸ್ತಕ್ಕಂಥ ಹೆಚ್ಚಿನ ಪ್ರತಿಭಾವಂತ ವ್ಯಕ್ತಿಯಾಗಿ ಬೆಳೆಯಲಿ ಅಂತ ಹೇಳಿ ನಾನು ಆಶಿಸ್ತೇನೆ. ಜೊತೆಗೆ ಅವರು ಎಲ್ರಿಗೂ ಕೂಡ ಬೇಕಾದವರಾಗಿ, ಎಲ್ಲ ಮತದವರಿಗೂ ಕೂಡ ಒಂದೇ ರೀತಿಯಲ್ಲಿ ಅವರು ಬಾಳ್ತಕ್ಕಂಥ ವ್ಯಕ್ತಿತ್ವವನ್ನು ಪಡೆಯಲಿ. ನಮ್ಮ ಕುವೆಂಪುರವರು ಹೇಳಿದ್ದಾಗೆ ವಿಶ್ವ ಮಾನವರಾಗ್ತಕ್ಕಂಥ ಒಂದು ಪ್ರತಿಭೆಯನ್ನು ಅವರು ಪಡೆಯಲಿ. ಎಲ್ಲ ಜನಾಂಗವೂ ಒಂದೇ. ಸ್ವಾಮಿಗಳು ಪ್ರಾರಂಭದಲ್ಲಿ ಒಂದು ಶ್ಲೋಕವನ್ನು ಹೇಳಿದ್ರು, ಸರ್ವ ಜನಃ ಸುಖಿನೋ ಭವಂತು ಅಂತಕ್ಕಂಥ ಒಂದು ಶಬ್ದವನ್ನು. ಇದು ಮೊದಲಿಗೆ ಋಗ್ವೇದದಲ್ಲಿ ಬಂದಿರತಕ್ಕಂಥ ಒಂದು ಶಬ್ದ. ನಮ್ಮ ದೇಶ ಯಾವ ವೇದ ಉಪನಿಷತ್ತುಗಳ ಆಧಾರದ ಮೇಲೆ ತನ್ನ ಧರ್ಮವನ್ನು ಸ್ಥಾಪಿಸಿಕೊಂಡು ಬಂದಿದೆ, ಆ ಒಂದು ಧರ್ಮ ಯಾವೊಂದು ಪ್ರತ್ಯೇಕ ಧರ್ಮ ಅಂತ ಹೇಳ್ಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಅದು ಇಡೀ ಮಾನವ ಮಾನವ ಜನಾಂಗ.
الله الرحمن الرحيم نحمده ونصلي على رسوله الكريم أما بعد.
सबसे पहले आर वी युवराज जी, आपको मुबारकबाद देता हूँ और दुआ करता हूँ अल्लाह आपकी उम्र लंबा करे और अल्लाह आपको सेहत दे। दो बातें मैं ज़रूर आपसे कहना चाहूँगा। स्वामी जी ने आपको दुआएं दी, हमारे डॉक्टर साहब ने भी दुआएं दी। आम तौर पर जब लोग बर्थडे मनाते हैं तो बर्थडे मनाने के लिए कहीं कहीं जाते हैं, या तो घर में मनाते हैं या दूर चले जाते हैं। आपके लिए बर्थडे मनाने के लिए स्विट्ज़रलैंड जाना, यहाँ वहाँ जाना कोई मुश्किल नहीं था, आप जा सकते थे, बर्थडे मना सकते थे। लेकिन अपने घर में रहकर गरीबों का ख्याल करते हुए आपने एक कैंप रखा और लोगों की सेहत का ख्याल रखा। हमारे पैगंबर मोहम्मद ने कहा है, खैरुन्नास मन यनफ़उन्नास, लोगों में सबसे अच्छा वो है जो दूसरों को फ़ायदा पहुंचाए। यह हमारे पैगंबर मोहम्मद ने कहा है, लोगों में सबसे अच्छा वो है जो दूसरों को फ़ायदा पहुंचाए। तो आपने अपने बर्थडे के मौके पर दूसरों को फ़ायदा पहुंचाने का काम किया है, सबकी दुआएं आपको लगेंगी इंशाअल्लाह। हम भी दुआ करते हैं आपकी उम्र लंबी हो, अल्लाह आपको खूब सेहत दे, अल्लाह आपको हर बीमारी से बचाए। और दूसरी बात यह है कि सर ने और अक्का ने बहुत नाम कमाया है, बहुत नाम कमाया है। हम भी दुआ करते हैं आप भी अपने वालिद के तरह, अक्का की तरह आप भी ज़्यादा नाम कमाएं। जैसे स्वामी जी ने कहा, आपकी ज़रूरत है हमारे इस कर्नाटक के लिए, आपकी ज़रूरत है हमारे इस देश के लिए, आप जैसे नौजवानों की ज़रूरत है इस दुनिया के लिए। इसलिए हम दुआ करते हैं और बधाई देते हैं आपको, बहुत बहुत मुबारक हो, अल्लाह आपको बेहतरीन बदला नसीब करे।
ಎಲ್ರಿಗೂ ನಮಸ್ಕಾರ. ಯುವರಾಜ್ ಅವರು ನೂರು ವರ್ಷ ಚೆನ್ನಾಗಿರ್ಬೇಕು ಸರ್. ಸ್ವಾಮಿಗಳು ಹೇಳ್ದಂಗೆ, ನಮ್ಮ ಮನೋಹರ್ ಸಾಹೇಬ್ರು ಹೇಳ್ದಂಗೆ ನೂರು ವರ್ಷ ಚೆನ್ನಾಗಿರ್ಬೇಕು. ಭಗವಂತ ಅವ್ರಿಗೆ ಆರೋಗ್ಯ ಐಶ್ವರ್ಯ ಕೊಡಬೇಕು. ಇನ್ನೂ ಬೆಳಿಬೇಕು ಸರ್. ಎಮ್ ಎಲ್ ಎ ಆಗಬೇಕು, ಮಿನಿಸ್ಟರ್ ಆಗಬೇಕು. ನಮ್ಮ ಕಮ್ಯುನಿಟಿಯಲ್ಲಿ ಉತ್ತಮವಾದ, ನಾನು ಬಲಿಜಾ ಕಮ್ಯುನಿಟಿಯಿಂದ, ನಾನು ಸೇಮ್ ಕಮ್ಯುನಿಟಿಯಿಂದ ಬಂದಿದ್ದೇವೆ. ಬ ಇನ್ನು ಉತ್ತಮವಾಗಿ ಬೆಳಿಬೇಕು. ಎಲ್ಲರೊಂದಿಗೆ ಬಹಳ ವಿಶ್ವಾಸದಿಂದ ಮಾತಾಡ್ತಾರೆ. ಅದು ದೇವರಾಜಣ್ಣ ಅವರು ಮತ್ತು ಮಮತಕ್ಕ ಅವರಂತೂ ನಮ್ಗೆ ಬಹಳ ಇಷ್ಟ. ಅವ್ರು ಯಾವುದೇ ಫಂಕ್ಷನ್ಗೆ ಹೋದ್ರು ಬಹಳ ಪ್ರೀತಿಯಿಂದ ಎಲ್ಲರನ್ನೂ ಗುರ್ಸ್ಕೊಳ್ತಾರೆ. ಇಂಥವರ ಮಗ ಚೆನ್ನಾಗಿ ಮುಂದಕ್ಕೆ ಬಂದು ನಮ್ಮ ಕಮ್ಯುನಿಟಿಯಲ್ಲೇ ಉನ್ನ ಉನ್ನತ ಶಿಖರಕ್ಕೆ ಏಳಬೇಕು. ಇದು ನಾವು ಮರೆಯಂಗಿಲ್ಲ. ಇವರು ಏನು ಭಗವಂತ ಆ ತಾತಯ್ಯ ಆಶೀರ್ವಾದ ಯಾವತ್ತೂ ಇರುತ್ತೆ. ಕೈವಾರನು ತಾತಯ್ಯ ನಮ್ಮ ಕುಲದೇವರು, ಅವರಿಗೆ ಖಂಡಿತವಾಗಿ ಒಳ್ಳೇದಾಗುತ್ತೆ.
ಆಸೀನರಾಗಿರುವಂತಹ ಪರಮ ಪೂಜ್ಯ ಶಿವರುದ್ರ ಸ್ವಾಮೀಜಿಗಳೇ ಹಾಗೂ ಆ, ಮೌಲಾನ ಮೊಹಮ್ಮದ್ ರವರೇ, ಮೌಲಿನರವರೇ, ನಿಮಗೂ ಹಾಗೂ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯ ವ್ಯಕ್ತಿಗಳಿಗೂ, ಡಾಕ್ಟರ್ ಕಿಶೋರ್ ಅವರಿಗೂ ಮತ್ತು ಪೂಜ್ಯರೆಲ್ಲರಿಗೆ ನಾನು ನಮನವನ್ನು ಸಲ್ಲಿಸ್ತೇನೆ. ವಿಶೇಷವಾಗಿ ನಮ್ಮ ಆ, ಆರ್ ವಿ ದೇವರಾಜ್ ತಂದೆಯವರಿಗೂ ಮತ್ತು ಕುಟುಂಬಕ್ಕೆ, ತಂದೆ ತಾಯಿಗಳಿಗೆ ಮತ್ತು ನಮ್ಮ ಯುವರಾಜ್ರವರಿಗೆ ಜನ್ಮದಿನದ ಶುಭ ಆ, ವಂದನೆಗಳನ್ನು, ಶುಭಾಶಯಗಳನ್ನು ನಮ್ಮ ಕ್ರೈಸ್ತ ಸಮುದಾಯದ ಎಲ್ಲ ಸಹೋದರ ಸಹೋದರಿಯರ ಮೂಲಕ ನಿಮಗೆ ನಾವು ಸಲ್ಲಿಸುವವರಾಗಿದ್ದೇವೆ. ಪ್ರಿಯರೇ, ಆರೋಗ್ಯ ಮತ್ತು ಆಯುಷ್ಕಾಲ ನಾವು ನಂಬುವಂಥದ್ದು ದೇವರು ಕೊಡುವ ದೊಡ್ಡ ವರ. ಮನುಷ್ಯನು ಹಣದಿಂದ ಸಂಪಾದನೆ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ ಆರೋಗ್ಯವನ್ನು. ಆಯುಷ್ಕಾಲದ ಒಂದು ಗಳಿಗೆಯನ್ನ ನಾವು ನಮ್ಮ ಸ್ವಂತ ಆ, ಹಣದಿಂದಾಗಲಿ ಯಾವುದೇ ಪುಣ್ಯ ಕಾರ್ಯಗಳಿಂದಾಗಲಿ ಕೊಂಡುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ದೇವರು ಕೊಡುವ ದೊಡ್ಡ ವರವೇ ಆರೋಗ್ಯವಾಗಿದೆ. ಅಂತ ದೊಡ್ಡ ಶ್ರೇಷ್ಠ ವರದಿಂದ ಮತ್ತೊಂದು ಜನ್ಮದಿನವನ್ನ ನಮ್ಮ ಯುವರಾಜ್ರವರಿಗೆ ದೇವರು ಅನುಗ್ರಹಿಸಿಕೊಟ್ಟಿದ್ದಾರೆ. ಇನ್ನು ಅನೇಕ ಶುಭ ವರ್ಷಗಳನ್ನ ದೇವರು ನಿಮಗೆ ಕೂಡಿಸಿಕೊಳ್ಳಿ. ಈಗ ತಾನೇ ನಮ್ಮ ಆ, ಆ, ಪರಮ ಪೂಜೆಯ.